Hi friends, kitchen queen ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಜೋಳದ ಕಡುಬು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಗ್ಯಾಸ್ ಮೇಲೆ ಒಂದು ಬಾಣಲೆಯನ್ನು ಇಟ್ಟುಕೊಂಡು ಅದಕ್ಕೆ 3 ಕಪ್ನಾಗುವಷ್ಟು ನೀರನ್ನು ಹಾಕಿಕೊಳ್ಳಬೇಕು. ಈಗ ಇದಕ್ಕೆ ಅರ್ಧ ಸ್ಪೂನ್ನಷ್ಟು ಉಪ್ಪನ್ನು ಹಾಕಿಕೊಳ್ಳೋಣ. ಈ ರೀತಿ ನೀರು ಬಾಯ್ಲ್ ಆಗ್ತಿರಬೇಕು. ಆಗ 2 ಕಪ್ನಷ್ಟು ಜೋಳದ ಹಿಟ್ಟನ್ನು ಈ ನೀರಿಗೆ ಮಿಕ್ಸ್ ಮಾಡಿಕೊಳ್ಳೋಣ. ಇದು ತುಂಬ ಹೆಲ್ದಿ ರೆಸಿಪಿ. ಚಪಾತಿ ರೈಸ್ ತಿಂದು ಬೇಜಾರಾದಾಗ ಈ ರೀತಿ ಕಡುಬುಗಳನ್ನು ಮಾಡಿಕೊಂಡು ತಿನ್ನಬಹುದು. ರುಚಿಕರವಾಗಿಯೂ ಇರುತ್ತದೆ, ಹೆಲ್ದಿಯಾಗಿಯೂ ಇರುತ್ತದೆ. ಇದು ಆಯಿಲ್ ಬಳಸದೆ ಮಾಡಿರುವಂಥ ರೆಸಿಪಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಈಗ ಇದನ್ನು ಮುಚ್ಚಳ ಮುಚ್ಚಿ 4ರಿಂದ 5 ನಿಮಿಷ ಸಿಮ್ ಗ್ಯಾಸ್ನಲ್ಲಿ ಇಟ್ಟುಕೊಳ್ಳಬೇಕು. ಸಿಮ್ನಲ್ಲೇ ಇಟ್ಟುಕೊಳ್ಳಬೇಕು. ಈಗ ಇದು ರೆಡಿಯಾಗಿದೆ. ಈ ರೀತಿ ಕಲರ್ ಚೇಂಜ್ ಆಗಿರುತ್ತದೆ. ಈಗ ಇದನ್ನು ಒಂದು ಪ್ಲೇಟಿಗೆ ಅಥವಾ ಗ್ಯಾಸ್ ಕಟ್ಟೆ ಮೇಲೆಯೂ ಹಾಕಿಕೊಳ್ಳಬಹುದು. ಒಂದು 2 ನಿಮಿಷ ಬಿಟ್ಟು ಇದನ್ನು ನೀರನ್ನು ಹಚ್ಚಿಕೊಳ್ಳುತ್ತಾ ನಾದಿಕೊಳ್ಳಬೇಕು. ಈಗ ಸ್ವಲ್ಪ ಒಂದೆರಡು ಸ್ಪೂನ್ನಷ್ಟು ಮೇಲ್ಗಡೆಯಿಂದ ಜೋಳದ ಹಿಟ್ಟನ್ನು ಹಾಕಿಕೊಂಡು ನಾದಿಕೊಳ್ಳಬೇಕು. ಸ್ವಲ್ಪ ಸ್ವಲ್ಪನೇ ಕೈಗೆ ನೀರು ಹಚ್ಚಿಕೊಳ್ಳುತ್ತಾ ಈ ರೀತಿ ನಾದಿಕೊಳ್ಳಬೇಕು.
ಇದು ಬೇಗನೆ ಮಾಡಿಕೊಳ್ಳುವಂಥ ರೆಸಿಪಿ. ಈ ರೀತಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಈ ರೀತಿ ಪೇಡೆಗಳನ್ನು ಮಾಡಿಕೊಳ್ಳಬೇಕು. ಈಗ ನಾನು ಹೇಳಿರುವ ಕ್ವಾಂಟಿಟಿ 4 ಜನಕ್ಕೆ ಆಗುತ್ತದೆ. ಈ ರೀತಿ ಎಲ್ಲ ಹಿಟ್ಟನ್ನು ಪೇಡೆಗಳಾಗಿ ಮಾಡಿಕೊಳ್ಳಬೇಕು. ಈಗ ಗ್ಯಾಸ್ ಮೇಲೆ 2ರಿಂದ 3 ಗ್ಲಾಸ್ ನೀರನ್ನು ಹಾಕಿ ಬಾಯ್ಲ್ ಮಾಡಲು ಇಟ್ಟುಕೊಳ್ಳಬೇಕು. ಅದು ನೀರು ಬಾಯ್ಲ್ ಆದ ತಕ್ಷಣ ಈ ಪೇಡೆಗಳನ್ನು ಅದಕ್ಕೆ ಹಾಕಿಕೊಳ್ಳಬೇಕು. ಒಂದೇ ಸತಿನೂ ಹಾಕಿಕೊಳ್ಳಬಹುದು, ಇಲ್ಲ 2 ಸತಿನೂ ಬಾಯ್ಲ್ ಮಾಡಿಕೊಳ್ಳಬಹುದು. ಈ ರೀತಿ ಕುದಿಯಬೇಕು. ಆಗ ಒಂದು ಸ್ಪೂನ್ನಿಂದ ಈ ರೀತಿ ಕೆಳಗಡೆಯಿಂದ ಮೇಲ್ಗಡೆ ಮಾಡಿಕೊಳ್ಳಬೇಕು. ಹೀಗೆ ಮಾಡುವುದರಿಂದ ಎಲ್ಲ ಕಡೆಯೂ ಚೆನ್ನಾಗಿ ಬೇಯುತ್ತದೆ. ಈ ರೀತಿ ಕುದಿಯುತ್ತಿರುವಾಗ ಒಂದು ಕಡುಬನ್ನು ತೆಗೆದು ಹೀಗೆ ನೋಡಿದರೆ ಸಾಫ್ಟ್ ಆಗಿರಬೇಕು. ಆಗ ಇದು ಕುದ್ದಿದೆ ಎಂದು ತಿಳಿಯಬೇಕು. ಕುದ್ದ ನಂತರ ಕಡುಬುಗಳು ಈ ರೀತಿ ಮೇಲ್ಗಡೆ ಬರುತ್ತವೆ. ಈಗ ಜೋಳದ ಕಡುಬು ರೆಡಿ ಆಯಿತು. ಇದನ್ನು ಸರ್ವಿಂಗ್ ಪ್ಲೇಟಿಗೆ ಹಾಕಿಕೊಳ್ಳೋಣ. ಇದು ಕೆಂಪು ಚಟ್ನಿ ಜೊತೆಯೂ ಮತ್ತು ಬೇಳೆ ಜೊತೆಯೂ ಚೆನ್ನಾಗಿರುತ್ತದೆ, ಇಲ್ಲ ಸಾಂಬಾರು ಜೊತೆಯೂ ಚೆನ್ನಾಗಿರುತ್ತದೆ. ಈಗ ಮೇಲ್ಗಡೆಯಿಂದ ಬೇಳೆಯನ್ನು ಹಾಕಿಕೊಂಡು ಅದಕ್ಕೆ 1 ಸ್ಪೂನಷ್ಟು ತುಪ್ಪವನ್ನು ಸೇರಿಸಿಕೊಳ್ಳಬೇಕು. ಈಗ ಕೆಂಪು ಚಟ್ನಿ ಅಥವಾ ರಂಜಕವನ್ನು ಸೇರಿಸಿಕೊಂಡು ತಿನ್ನಲು ತುಂಬ ರುಚಿಕರವಾಗಿರುತ್ತದೆ. ರಂಜಕದ ರೆಸಿಪಿ ನಮ್ಮ ಚಾನಲ್ನಲ್ಲಿದೆ, ನೋಡಿಕೊಳ್ಳಿರಿ. ಈಗ ಜೋಳದ ಕಡುಬು ರೆಡಿಯಾಯಿತು. ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.